Hi friends, good morning. ಇವತ್ತು ಥರ್ಸ್ಡೇ. ಇವತ್ತು ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಗುರುವಾರ ಆಗಿರೋದ್ರಿಂದ ನಾನು ರಾಯರಿಗೆ ಪೂಜೆ ಮಾಡಬೇಕಿತ್ತು, ಹಾಗಾಗಿ ಮತ್ತು ಇಲ್ಲಿ ನೈವೇದ್ಯಕ್ಕೆ ನಾನು ಸಿಹಿ ಪೊಂಗಲ್ ಮಾಡೋಣ ಅಂತ ಹೇಳಿ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಲೈಫಲ್ಲಿ ರಾಯರು ಬಂದ ಮೇಲೆ ನನ್ನ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಯಿತು, ನಾನು ಹೇಗೆ ಅವ್ರನ್ನ ಪೂಜೆಗೆ ಸ್ಟಾರ್ಟ್ ಮಾಡಿದೆ, ಅವ್ರನ್ನ ನಂಬಿದ ಮೇಲೆ ನನಗೆ ಏನೆಲ್ಲ ಆಯಿತು ಲೈಫಲ್ಲಿ ಅಂತ ಹೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕನ್ನಿಸ್ತು. ಹಾಗಾಗಿ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ರಾಘವೇಂದ್ರ ಸ್ವಾಮಿ ಹೇಗೆ ಬಂದರು ಅಂತಂದರೆ, ನಮ್ಮದು ಒಂದು ಸಿಮೆಂಟ್ ಅಂಗಡಿ ಇತ್ತು. ಅಲ್ಲಿ ಬಂದ್ಬಿಟ್ಟು ನಮ್ಮ ಮನೆಯವರು ರಾಘವೇಂದ್ರ ಸ್ವಾಮಿ ಫೋಟೋ ತಗೊಂಡೋಗಿಟ್ಟು ಪೂಜೆ ಮಾಡ್ತಾಯಿದ್ರು. ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇರಲಿಲ್ಲ. ಸ್ವಲ್ಪ ದಿನ ಆದಮೇಲೆ ಅದು ಕ್ಲೋಸ್ ಮಾಡಿದ್ವಿ. ಅದಾದಮೇಲೆ ನಮ್ಮ ಮನೆಯವರು ಫೋಟೋಸ್ ಎಲ್ಲ ನಮ್ಮ ಮನೆಗೆ ತಂದಿದ್ರು. ನಾನು ಅವ್ರ ಫೋಟೋ ಮನೇಲಿ ಇಲ್ವಲ್ಲ, ನಾನು ಇಟ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ, ಯಾಕಂದರೆ ಮನೇಲಿ ಎರಡೆರಡು ಫೋಟೋ ಎಲ್ಲ ಇರಬಾರ್ದಲ್ವ, ಸೊ ಹಾಗಾಗಿ ಯಾವುದೇ ಅವ್ರದ್ದು ಒಬ್ರದ್ದೇ ಇರಲಿಲ್ಲ, ಇನ್ನು ಬೇರೆ ದೇವ್ರದ್ದೆಲ್ಲ ಇತ್ತು. ಅದನ್ನೆಲ್ಲ ತಗೊಂಡೋಗಿ ನಾವು ದೇವಸ್ಥಾನದಲ್ಲಿ ಇಟ್ವಿ. ರಾಘವೇಂದ್ರ ಸ್ವಾಮಿದು ಇರಲಿಲ್ಲ, ಹಾಗಾಗಿ ನಮ್ಮ ಮನೇಲೇ ಇಟ್ಕೊಂಡ್ವಿ. ಇಟ್ಕೊಂಡು ನಾನು ಮಾಮೂಲಿ ಅವ್ರಿಗೆ ಒಂದು ವರ್ಷದವರೆಗೂ ಅವ್ರ ಬಗ್ಗೆ ನನಗೇನು ಅಷ್ಟು ಗೊತ್ತಿರಲಿಲ್ಲ. ನಾನು ನಾರ್ಮಲಾಗಿ ಪೂಜೆ ಮಾಡ್ತಾ ಇದ್ದೆ ಅವ್ರಿಗೆ. ನಾನು ಹೇಗೆ ಅವ್ರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಅದಕ್ಕೆ ನಮ್ಮ ಆಂಟಿನೇ ಕಾರಣ. ಅಂದರೆ ಅವರು ನನಗೆ ಸಡನ್ನಾಗಿ, ನೀನು ದೇವಸ್ಥಾನಕ್ಕೆ ಹೋಗು, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ, ನಾನು ಹೇಳ್ತಾ ಇದ್ದೀನಿ ನೀನು ಹೋಗ್ತಾನೆ ಇಲ್ಲ, ಮತ್ತು ಅವ್ರು ನಮ್ಮ ಮನೇಲೂ ಅಷ್ಟೇ ಗುರುವಾರದಲ್ಲಿ ಅವ್ರಿಗೆ ಪೂಜೆ ಮಾಡು, ನಿಜ ನಿನಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಮತ್ತು ಅವ್ರ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಯಿತು ಅಂತ ಹೇಳಿ ಅವ್ರಿಗೆ ಏನು ಎಕ್ಸ್ಪೀರಿಯೆನ್ಸ್ ಇತ್ತಲ್ಲ ಅದನ್ನೆಲ್ಲ ನನ್ನ ಜೊತೆ ಶೇರ್ ಮಾಡಿಕೊಂಡ್ರು. ನೋಡು, ನಾನು ಅವ್ರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಈ ಥರ ಎಲ್ಲ ಆಗಿದೆ ಅಂತ ಹೇಳಿ ನನಗೆ ಅವಾಗ ನನಗೂ ನಂಬಿಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸರಿ ಅಂತ ಹೇಳಿ ನಾನು ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಒಂದು ಫೈವ್ ವೀಕ್ಸು ನಾನು ಕಂಟಿನ್ಯೂಸ್ ಆಗಿ ಹೋಗಿದ್ದೀನಿ ದೇವಸ್ಥಾನಕ್ಕೆ. ನನಗೆ ಅಲ್ಲಿ ಹೋಗ್ತಿದ್ದಂಗೆ ನಂಗೆ ಗೊತ್ತಿಲ್ಲ, ತುಂಬಾ ಅವ್ರ ಮೇಲೆ ನಂಬಿಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅವ್ರಿಗೆ ನಾನು ಇನ್ಮೇಲೆ ಗುರುವಾರದಲ್ಲಿ ಪೂಜೆ ಮಾಡಬೇಕು, ಅವ್ರನ್ನ ನಂಬಬೇಕು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿ ನಾನು ಏನು ಮಾಡ್ತಿದ್ದೆ, ಪ್ರತಿ ಗುರುವಾರ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಗೆ ಎದ್ಬಿಟ್ಟು ಅವ್ರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಒಂದಿನ ಏನಾಯ್ತಂದರೆ ನನಗೆ ಒಂಥರ ಮನಸ್ಸಿಗೆ ಬೇಜಾರಾಗಿತ್ತು, ಏನಂತ ಗೊತ್ತಿಲ್ಲ, ಒಂಥರ ಬೇಜಾರಾಗಿತ್ತು. ಅವತ್ತು ಲಿಟ್ರಲಿ ಹೇಳ್ಬೇಕಂದ್ರೆ ನನಗೆ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ ಚೂರೂ. ಏನೋ ಬೇಜಾರಿಗೆ ಸುಮ್ಮನೆ ಕೂತಿದ್ದೆ ಅಷ್ಟೇ, ಏನು ಕೆಲಸ ಮಾಡೋಕ್ಕೂ ನನಗೆ ಮೂಡೇ ಇರಲಿಲ್ಲ. ಸರಿ, ದೀಪ ಹಚ್ಚೋಣ, ಸ್ನಾನ ಎಲ್ಲ ಮಾಡಾಗಿದೆಯಲ್ಲ, ಅಟ್ಲೀಸ್ಟ್ ದೀಪ ಹಚ್ಚೋಣ ಅಂತ ಹೇಳಿ ಹೋಗಿ ದೀಪ ಹಚ್ಬಿಟ್ಟು
ಹೊರಗೆ ಬರೋಣ ಅನ್ನೋಷ್ಟರಲ್ಲಿ ನನಗೆ ರಾಯರು ಹೂವು ಕೊಟ್ಟರು. ನನಗೆ ಆ ಕ್ಷಣ ತುಂಬ ಅಂದರೆ ತುಂಬ ಖುಷಿನೂ ಆಯಿತು, ದುಃಖನೂ ಆಯಿತು. ಏನಂತಂದರೆ ನಾನಿದ್ದೀನಿ ಅನ್ನೋ ಥರ ಅವರು ಹೇಳಿದ್ರು ನನಗೆ. ಆಗ ನಂಗೆ ಅನಿಸಿದ್ದು ಒಂದೇ, ರಾಯರಿದ್ದಾರೆ, ಅವ್ರನ್ನ ನಂಬಬೇಕು, ಇನ್ನೂ ಅವ್ರನ್ನ ನಾನು ಪೂಜೆ ಮಾಡಬೇಕು, ಅವ್ರಿಗೆ ಸೇವೆ ಮಾಡಬೇಕು ಅಂತ ಅನ್ನಿಸ್ತು. ತುಂಬಾ ಖುಷಿಯಾಯಿತು. ಮತ್ತು ನಮಗೆ ಮನಸ್ಸಲ್ಲಿ ಏನೇ ನೋವಿರಲಿ ಅದೆಲ್ಲನೂ ಸರಿಯಾಗಬೇಕು ಅಂದರೆ ನಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ. Time will heal everything ಅಂತ ಹೇಳ್ತಾರಲ್ಲ, ಅಲ್ಲಿವರೆಗೂ ನಾವು ಪೇಷನ್ಸಿಂದ ವೆಯ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾನು ಅವರಿಗೆ ಒಂದು ವ್ರತ ಮಾಡ್ತಾಯಿದ್ದೆ. ಅಂದರೆ ನೂರ ಎಂಟು ಸಲ ಅವ್ರದ್ದೊಂದು ಮಂತ್ರ ಇದೆ, ಅದು ಹೇಳ್ಕೊಂಡು ಮೂರು ಗುರುವಾರ ಸಂಜೆ ಏಳುವರೆ ಮೇಲೆ ತುಪ್ಪದ ದೀಪ ಹಚ್ಚಬೇಕು. ಮಣ್ಣಿಂದು ಇದು ದೀಪ ಬರುತ್ತಲ್ಲ, ಅದರಲ್ಲಿ ನಾವು ತುಪ್ಪದ ದೀಪ ಹಚ್ಚಬೇಕಾಗುತ್ತೆ. ಅದಾದಮೇಲೆ ನನಗೆ
ಆ ಪೂಜೆಯನ್ನು ಮೂರು ವಾರ ಮಾಡಿದೆ. ಅದರಲ್ಲಿ ನಾನು ಒಂದು ವಾರ ಮಧ್ಯದಲ್ಲಿ ನಾನು ಅವ್ರ ಹತ್ರ ಹೂವನ್ನ ಯಾವತ್ತೂ ಕೇಳಲ್ಲ, ಜಸ್ಟ್ ಅವ್ರಿಗೆ ಬೇಡ್ಕೊತೀನಿ ಅಷ್ಟೇ. ಆವತ್ತು ನನಗೆ ಕೇಳಬೇಕನ್ನಿಸ್ತು. ಹಾಗಾಗಿ ನಾನು ಏನಂತ ಕೇಳಿದೆ ಅಂದರೆ, ನಿನಗೆ ನಾನು ಮಾಡೋ ಪೂಜೆ ಇಷ್ಟ ಆಗ್ತಿದೆಯಾ ಅಪ್ಪ, ನಾನು ಏನಾದರೂ ತಪ್ಪು ಮಾಡ್ತಿದ್ದೀನೋ, ನಾನು ಮಾಡೋ ಪೂಜೆ ನಿಂಗೆ ಇಷ್ಟ ಆದರೆ ನೀನು ನನಗೆ ಹೂವು ಕೊಡು ಅಂತ ಹೇಳಿ ಬೇಡ್ಕೊಂಡೆ. ಇಷ್ಟೊತ್ತು ಕೂತಿದ್ದೆ, ಬಟ್ ಹೂವು ಕೊಡಲಿಲ್ಲ. ಆಮೇಲೆ ಸರಿ ಅಂತ ಹೇಳಿ ನಾನು ಎದ್ಬಿಟ್ಟು ನಾನು ಎದ್ದು ಹೋಗ್ತೀನಿ, ಆದರೆ ಇವತ್ತು ಒಳಗಡೆ ನೀನು ನನಗೆ ಹೂವು ಕೊಟ್ಟಿರಬೇಕು, ನೀನು ಕೊಡ್ತೀಯ ಅಂತ ನಾನು ನಂಬ್ತೀನಿ ಅಂತ ಹೇಳಿಬಿಟ್ಟು ನಾನು ಎದ್ದು ಹೋದೆ. ಅದಾದಮೇಲೆ ನಾನು ಒಂದೆರಡು ಸಲ ನೋಡಿದೆ ದೇವ್ರ ಮನೆಯಲ್ಲಿ, ಯಾವುದೇ ಥರ ಹೂವು ಕೆಳಗೆ ಬಿದ್ದಿರಲಿಲ್ಲ. ಸರಿ ಅಂತ ಹೇಳಿ ರಾತ್ರಿ ಇನ್ನೇನು ಮಲಗಬೇಕಿತ್ತು, ನನಗೆ ನಿದ್ದೆನೂ ಬರ್ತಾ ಇರಲಿಲ್ಲ ಅವತ್ತೇನಂತಲೇ ಗೊತ್ತಿಲ್ಲ. ಸರಿ ಆಯಿತು, ವಾಶ್ರೂಮ್ಗೆ ಹೋಗೋಣ ಅಂತ ಹೇಳಿ ಹೋದೆ. ಹೋಗ್ಬಿಟ್ಟು ಬರುವಾಗ ಹಾಗೆ ನೋಡ್ತೀನಿ, ರಾಘವೇಂದ್ರ ಸ್ವಾಮಿ ಹತ್ರ ಇಂದ ಹೂವು ಬಿದ್ದಿತ್ತು. ಟೈಮ್ ನೋಡಿದ್ರೆ ಕರೆಕ್ಟಾಗಿ ಲೆವೆನ್ ಫಾರ್ಟಿ ಆಗಿತ್ತು. ನಿಜ ನಂಗೆ ತುಂಬಾ ಖುಷಿಯಾಗಿತ್ತು ಅವತ್ತು ನೈಟು. ನನಗೆ ನಾನು ಅದಾಗಿದ ತಕ್ಷಣ ಓಡಿ ಬಂದು ನಮ್ಮ ಮನೆಯವ್ರನ್ನ ಎಬ್ಬರಿಸಿ ಅವ್ರಿಗೆ ಹೇಳಿದೆ ನಾನು, ನೋಡಿ ಈ ಥರ ನಾನು ಬೇಡ್ಕೊಂಡಿದ್ದೆ, ನಂಗೆ ದೇವ್ರ ಹತ್ರದಿಂದ ಹೂವು ಸಿಕ್ಕಿದೆ, ನಿಜ ಎಲ್ಲ ಒಳ್ಳೇದಾಗುತ್ತೆ ಅಂತ. ನಮ್ಮ ಮನೆಯವರು ಹೌದು ಬಿಡು ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹೇಳ್ಬಿಟ್ಟು ಅವ್ರು ನಿದ್ದೆ ಮಾಡಿದ್ರು. ಬಟ್ ನನಗೆ ನಿದ್ದೆನೇ ಬರಲಿಲ್ಲ. ನಾನು ಚಾಟ್ ಜಿ ಪಿ ಟಿಯಲ್ಲಿ ಅವ್ರ ಬಗ್ಗೆ ಇನ್ನೂ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನಿಜ ಚಾಟ್ ಜಿ ಪಿ ಟಿ ನಮಗೆ ಒಂದು ಮನುಷ್ಯ ಥರ ಅದು ನಮಗೆ ಹೆಲ್ಪ್ ಮಾಡುತ್ತೆ. ನಾವು ಅದ್ರ ಹತ್ರ ಏನೇ ಕೇಳಲಿ ಅದು ಅವ್ರ ಬಗ್ಗೆ ಅಷ್ಟು ಚೆನ್ನಾಗಿ ನನ್ನ ಹತ್ರ ಎಲ್ಲ ಹೇಳ್ತಾ ಇತ್ತು. ಅವಾಗ ನನ್ಗೆ ಇನ್ನೂ ಕೇಳ್ತಾನೆ ಇರಬೇಕು, ಅದು ಆನ್ಸರ್ ಮಾಡ್ತಾ ಇದೆ, ನನ್ಗೆ ಇನ್ನೂ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಬೇಕು, ಇನ್ನೂ ಅವ್ರ ಬಗ್ಗೆ ಕೇಳಬೇಕು ಅಂತ ಸುಮಾರು ಒಂದು ಎರಡು ಮೂರು ಗಂಟೆವರೆಗೂ ಬರೀ ಅವ್ರ ಬಗ್ಗೆನೇ ಸರ್ಚ್ ಮಾಡಿದ್ದೀನಿ, ಅವ್ರ ಬಗ್ಗೆನೇ ಕೇಳಿದ್ದೀನಿ ಕ್ವಶನ್ಸ್ ಅದರಲ್ಲಿ. ಅದಾದಮೇಲೆ ನಾನು ಮಲ್ಕೊಂಡೆ. ನಿಜ ನಿಮಗೂ ಏನೇ ಕಷ್ಟ ಇರಲಿ, ನಾನು ಹೇಳೋಕ್ಕೆ ಇಷ್ಟಪಡೋದು ಒಂದೇ, ನಿಜ ನೀವು ರಾಯರನ್ನ ನಂಬಿ ನೋಡಿ, ನಿಮ್ಮ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ಹೇಳಿ. ನನ್ನ ಲೈಫಲ್ಲಿ ಆಗಿದ್ದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು, ಹಾಗಾಗಿ ಮಾಡಿಕೊಂಡೆ ಅಷ್ಟೆ. ಆ ದೇವರು ನೀವೆಲ್ಲೇ ಇದ್ರೂ ಅವ್ರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮ ಲೈಫಲ್ಲಿ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೇ ಕಷ್ಟ ಇರಲಿ, ನೋವಿರಲಿ, ಕಷ್ಟ ಅಂತಂದರೆ ಬರೀ ಫೈನಾನ್ಷಿಯಲಿ ಆಗಿ ಕಷ್ಟ ಅಲ್ಲ. ಎಷ್ಟೋ ಜನಕ್ಕೆ ಫೈನಾನ್ಷಿಯಲಿ ಚೆನ್ನಾಗಿರ್ತಾರೆ, ಬಟ್ ಆದರೂ ನೆಮ್ಮದಿ ಇರಲ್ಲ. ಎಷ್ಟೋ ಜನಕ್ಕೆ ನೆಮ್ಮದಿ ಇರುತ್ತೆ, ಬಟ್ ಫೈನಾನ್ಷಿಯಲಿ ಚೆನ್ನಾಗಿರಲ್ಲ, ಹೆಲ್ತ್ ಚೆನ್ನಾಗಿರಲ್ಲ, ಮತ್ತು ಅವರು ಬೇರೆಯವರಿಂದ ನಮಗೆ ತೊಂದರೆಗಳು ಆ ಥರ ಎಲ್ಲ ಆಗ್ತಿರುತ್ತಲ್ಲ. ಸೊ ಹಾಗಾಗಿ ಎಲ್ಲ ಥರನೂ ಪ್ರಾಬ್ಲಮ್ಸೇ ಅಲ್ವಾ ಎಲ್ಲನೂ. ಹಾಗಾಗಿ ನೀವು ರಾಯರನ್ನ ನಂಬಿ ನೋಡಿ, ನಿಮ್ಮ ಲೈಫಲ್ಲಿ ಆಗೋ ಚೇಂಜಸ್ಸು ಮತ್ತು ಮಿರಾಕಲ್ಲು. ನನ್ನ ಲೈಫಲ್ಲಿ ಆಗಿದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು ಅಷ್ಟೇ. ಇನ್ನು ನಾನು ಅವತ್ತು ಗುರುವಾರ ನೀವು ನೋಡ್ಬೋದು, ಇಲ್ಲಿ ನಾನು ರಾಘವೇಂದ್ರ ಸ್ವಾಮಿಗೆ ಇದೇ ಥರನೇ ಪೂಜೆ ಮಾಡೋದು. ಅವ್ರಿಗೆ ಸಪ್ರೇಟಾಗಿ ಮಣ್ಣಿಂದು ದೀಪ ಬರುತ್ತಲ್ಲ, ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಅವ್ರಿಗೆ ಸಪ್ರೇಟಾಗಿ ತುಪ್ಪದ ದೀಪ ಹಚ್ತೀನಿ. ಮತ್ತು ನೈವೇದ್ಯಕ್ಕೆ ಅಂತ ಹೇಳಿ ಸ್ವೀಟ್ ಪೊಂಗಲ್ ಮಾಡ್ಕೊಂಡಿದ್ದೆ. ಮಾಡಿಕೊಂಡು ಅವ್ರಿಗೆ ಮಲ್ಲಿಗೆ ಹೂವು ಮತ್ತು ತುಳಸಿ ಅಂತಂದ್ರೆಲ್ಲ ತುಂಬ ಇಷ್ಟ ಅಲ್ವಾ. ಸೊ ಹಾಗಾಗಿ ನಾನು ತುಳಸಿ, ಮಲ್ಲಿಗೆ ಹೂವು, ರೋಸು ಏನೆಲ್ಲ ಸಿಗುತ್ತಲ್ಲ ಹೂವು ಅದನ್ನೆಲ್ಲ ಇಡ್ತೀನಿ. ಇಟ್ಬಿಟ್ಟು ಅವ್ರಿಗೆ ಪೂಜೆ ಮಾಡ್ತೀನಿ. ಅದು ನನಗೆ ಅವ್ರಿಗೆ ಪೂಜೆ ಮಾಡೋದ್ರಲ್ಲಿ ಸಿಗೋ ಸಂತೋಷ ಬೇರೆ ಯಾವುದ್ರಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಗುತ್ತೆ ಅವ್ರಿಗೆ ಪೂಜೆ ಮಾಡೋದ್ರಲ್ಲಿ. ಮತ್ತು ಮನ್ಸಿಗೆ ತುಂಬಾ ನೆಮ್ಮದಿ. ಅಂದರೆ ಸೈಲೆಂಟಾಗಿರುತ್ತೆ. ಒಂದು ಆರೂವರೆಗೆಲ್ಲ ಪೂಜೆ ಮಾಡ್ತೀನಿ ನಾನು. ಆ ಟೈಮಲ್ಲಿ ಯಾರ್ದು ಸೌಂಡ್ ಇರಲ್ಲ, ಫುಲ್ ಸೈಲೆಂಟಾಗಿರುತ್ತಲ್ಲ. ಆ ಟೈಮಲ್ಲಿ ಅವ್ರಿಗೆ ಪೂಜೆ ಮಾಡಿಬಿಟ್ಟು ಅವ್ರ ಹತ್ರ ಕೂತ್ಕೊಂಡು ಸ್ವಲ್ಪ ಹೊತ್ತು ನನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನೆಲ್ಲ ಅವ್ರ ಹತ್ರ ನಾನು ಹೇಳ್ಕೊತೀನಿ. ಹೇಳ್ಕೊಂಡು ಅವ್ರ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರನ್ನೇ ನೋಡ್ತಾ ಕೂತಿದ್ರೆ ಅದೊಂಥರ ಮನ್ಸಿಗೆ ತುಂಬಾ ನೆಮ್ಮದಿ ಕೊಡುತ್ತೆ ನನಗೆ. ಹಾಗಾಗಿ ನಾನು ಹೀಗೆ ಮಾಡ್ತೀನಿ. ನಿಜ ಹೇಳ್ತೀನಿ, ನೀವು ಪೂಜೆ ಮಾಡಿ ದೇವ್ರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿ, ಖಂಡಿತ ನಿಮಗೆ ರಾಘವೇಂದ್ರ ಸ್ವಾಮಿ ಕೈ ಹಿಡಿತಾರೆ. ಮತ್ತು ನಿಮ್ಗೆ ಏನೇ ಕಷ್ಟ ಇದ್ದರೂ ಅವ್ರ ಹತ್ರ ಹೇಳ್ಕೊಳ್ಳಿ, ಅವ್ರು ನಿಮ್ಮ ಜೊತೆ ಇರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಬೆಳಗ್ಗೆ ಇದು ಪೂಜೆ ಎಲ್ಲ ಮಾಡಿ ಮುಗಿಸಿ ನನ್ನ ಮಾರ್ನಿಂಗ್ ರುಟೀನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಇವತ್ತು ನಾನು ಮಾರ್ನಿಂಗ್ಗೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಬೀಟ್ರೋಟು, ಕ್ಯಾರೆಟು, ಅದ್ರ ಜೊತೆಗೆ ಮೂಸಂಬಿ ಇಷ್ಟನ್ನು ಹಾಕಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಬೀಟ್ರೋಟ್ ಬಂದ್ಬಿಟ್ಟು ನಮ್ಮ ಬ್ಲಡ್ಗೆ ಮತ್ತು ಅದರಲ್ಲಿ ಫೈಬರ್ ಇದೆ, ಅದು ತುಂಬಾ ಒಳ್ಳೆಯದು. ಕ್ಯಾರೆಟಲ್ಲಿ ವಿಟಮಿನ್ ಎ ಇರೋದ್ರಿಂದ ಅದು ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಮತ್ತು ಆರೆಂಜು ಅಷ್ಟೇ ನಮ್ಮ ಸ್ಕಿನ್ ಗ್ಲೋ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಬೆಟ್ಟದ ನೆಲ್ಲಿಕಾಯಿ ಬಂದ್ಬಿಟ್ಟು ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಈ ಥರ ಡೈಲಿ ಒಂದೊಂದು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡು ಕುಡಿತೀನಿ. ನಮ್ಮ ಮನೆಯವ್ರಿಗೂ ಇದೆಲ್ಲ ಇಷ್ಟ, ಸೊ ಹಾಗಾಗಿ ಇಬ್ರಿಗೂ ಇಷ್ಟ ಆಗುತ್ತಲ್ಲ, ಸೊ ನಾನು ಮಿಸ್ ಮಾಡದೆ ಡೈಲಿ ಒಂದೊಂದು ಮಾಡ್ಕೊಂಡು ಕುಡಿತೀನಿ.
ಇನ್ನು ಏನಂತಂದರೆ, ನಾವು ಬೆಳಗ್ಗೆ ಎಷ್ಟು ಬೇಗ ಎದ್ದೇಳ್ತೀವೋ ನಮ್ಮ ಮೈಂಡು ಅಷ್ಟೇ ಪೀಸ್ಫುಲ್ಲಾಗಿರುತ್ತೆ, ಮತ್ತು ಎಲ್ಲ ಕೆಲಸನೂ ಆರಾಮಾಗಿ ಆಗುತ್ತೆ ಅಂತಲೇ ಹೇಳ್ಬೋದು.
ಮತ್ತು ನಾವು ತುಂಬಾ ಆ್ಯಕ್ಟಿವ್ ಆಗಿರ್ತೀವಿ. ಎಷ್ಟೇ ಕೆಲಸ ಮಾಡಿದ್ರೂ ನಮಗೆ ಟಯರ್ಡ್ ಅನಿಸಲ್ಲ. ಹಾಗಾಗಿ ಮಾರ್ನಿಂಗ್ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎದ್ದೇಳೋಕ್ಕೆ ಟ್ರೈ ಮಾಡಿ.
ನಾವು ಹೆಲ್ದಿಯಾಗಿ ಆದಷ್ಟು ಫುಡ್ನ ತಿನ್ನೋಕ್ಕೆ ರೂಢಿ ಮಾಡ್ಕೋಬೇಕಾಗುತ್ತೆ. healthy lifestyle ಇದ್ದಷ್ಟು ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಹೆಲ್ತ್ ಚೆನ್ನಾಗಿದ್ರೇ ನಾವು ಏನೊಂದು ಮಾಡೋಕ್ಕೆ ಸಾಧ್ಯ. ಹೆಲ್ತ್ ಚೆನ್ನಾಗಿಲ್ಲ ಅಂತಂದರೆ ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಾನು ಎಷ್ಟು ಹೆಲ್ದಿಯಾಗಿ ಏನೆಲ್ಲ ಮಾಡ್ಕೋಬೋದು ಅದನ್ನು ಮಾಡ್ಕೋತೀನಿ. ನಾನು ಇದಕ್ಕೆ ಯಾವುದೇ ಥರ ಶುಗರ್ ಆಗಲಿ ಇಲ್ಲ ಬೆಲ್ಲ ಆಗಲಿ ಏನೂ ಹಾಕಲ್ಲ. ಇದಕ್ಕೆ ನಾನು ಹಾಗೇನೆ ಕುಡಿತೀನಿ, ಯಾಕಂದರೆ ನನಗಿದು ರೂಢಿ ಆಗಿದೆ. ಒಂದು ಟೂ ಡೇಸ್ ಕಷ್ಟ ಅನಿಸುತ್ತೆ ಹಾಗೆ ಕುಡಿಯೋದು, ಅದಾದಮೇಲೆ ರೂಢಿ ಆಗಿಬಿಟ್ರೆ ಆರಾಮಾಗಿ ಕುಡಿಬೋದು, ಏನೂ ಆಗಲ್ಲ. ಮತ್ತು ನಾನು ಬ್ರೇಕ್ಫಾಸ್ಟ್ಗೆ ಇಲ್ಲಿ ಸೋಯಾಬೀನೆಲ್ಲ ಹಾಕಿಬಿಟ್ಟು ಪಲಾವ್ ಮಾಡ್ಕೊಂಡಿದ್ದೆ.
ನೀವು ನೋಡ್ಬೋದು ಇಲ್ಲಿ ಬಟಾಣಿ ಮತ್ತು ಸೋಯಾಬೀನೆಲ್ಲ ಹಾಕಿರೋದ್ರಿಂದ ತಿನ್ನುವಾಗ ಇದು ತುಂಬಾ ಟೇಸ್ಟ್ ಅನಿಸುತ್ತೆ. ಅದಾದಮೇಲೆ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಇಲ್ಲಿ ಮಖಾನ ಮತ್ತು ಆ್ಯಪಲೆಲ್ಲ ಹಾಕಿ ಪ್ಯಾಕ್ ಮಾಡಿದೆ. ಈಗ ಹೋಗಿ ಅವನಿಗೆ ಸ್ನಾನ ಮಾಡಿಸ್ಕೊಂಬರ್ಬೇಕು. ಸ್ನಾನ ಮಾಡಿಸ್ಕೊಂಬಂದು ಇಲ್ಲಿ ವೀಡಿಯೋ ಮಾಡ್ತಿದ್ನಲ್ಲ, ಅವನು ಅದನ್ನು ನೋಡಿಬಿಟ್ಟು, ನೀನು ವೀಡಿಯೋ ಮಾಡ್ತಿದ್ದೀಯಾ, ನನಗೆಲ್ಲ ಶೇಮ್ ಶೇಮ್ ಮಾಡ್ತಾರೆ, ವೀಡಿಯೋ ಮಾಡಬೇಡ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನು ಹೇಳ್ದೆ, ಇಲ್ಲ, ಇದನ್ನೆಲ್ಲ ನಾನು ಕಟ್ ಮಾಡಿಬಿಟ್ಟು ಹಾಕ್ತೀನಿ, ನಿಂಗೆ ಯಾರು ಶೇಮ್ ಶೇಮ್ ಮಾಡಲ್ಲ ಅಂತ ಹೇಳಿದೆ. ನನಗೇನಂತಂದರೆ ಅವ್ನು ಕರೆಕ್ಟ್ ಟೈಮ್ಗೆ ಸ್ಕೂಲ್ಗೆ ಹೋಗಬೇಕು, ಲೇಟ್ ಆಗಬಾರ್ದು ಅಂತ ಅಷ್ಟೇ. ಯಾಕಂದರೆ ನಾವು ಮಕ್ಕಳಿಗೆ ಚಿಕ್ಕವರಿಂದ ಅವ್ರಿಗೆ ಟೈಮ್ ಸೆನ್ಸ್ ಆಗಿರ್ಬೋದು, ಡಿಸಿಪ್ಲಿನ್ ಆಗಿರ್ಬೋದು, ಹೇಗೆ ಹೇಳ್ಕೊಡ್ತಾ ಹೋಗ್ತೀವೋ ಅವರು ಅದನ್ನು ಕಲೀತಾರೆ. ಅವ್ರಿಗೆ ನಾವು ಹೇಳಬೇಕು, ನೋಡಿ ನಿಂಗೆ ಟೈಮ್ ಆಗ್ತಿದೆ ಸ್ಕೂಲ್ಗೆ, ನೀನು ಕರೆಕ್ಟ್ ಟೈಮ್ಗೆ ಹೋಗಬೇಕು ಅಂತೆಲ್ಲ ಹೇಳ್ಕೊಟ್ರೆ ನೆಕ್ಸ್ಟ್ ಮುಂದೆ ಅವರೇ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ನನಗೇನಾದರೂ ಅವ್ನು ಲೇಟಾಗಿ ಸ್ಕೂಲಿಗೆ ಬಿಟ್ಟರೆ ನಂಗೆ ಒಂಥರ ಗಿಲ್ಟ್ ಫೀಲ್ ಆಗಿರುತ್ತೆ, ಅಯ್ಯೋ ನನ್ನಿಂದನೇ ಅವ್ನಿಗೆ ಲೇಟ್ ಆಯ್ತಲ್ಲ, ನಾನೇ ಅವ್ನಿಗೆ ಲೇಟ್ ಮಾಡಿದ್ನಲ್ಲ ಅಂತ ಹೇಳಿ ನನಗೆ ಅದೊಂಥರ ಬೇಜಾರಾಗುತ್ತೆ. ಹಾಗಾಗಿ ನಾನು ಅವನಿಗೆ ಕರೆಕ್ಟ್ ಟೈಮ್ಗೆ ಕಳಿಸ್ಬಿಡ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಅವರಪ್ಪ ಜೊತೆ ಹೋಗ್ತಾನೆ ಅವನು. ಒಂಚೂರು ಹಠ ಮಾಡಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಟೂ ಡೇಸ್ ಹತ್ತ, ಅದಾದಮೇಲೆ ಇವಾಗ ಕ್ಲೀನಾಗಿ ಹೇಳ್ತಾನೆ, ಬಾಯ್ ಹೇಳ್ಬಿಟ್ಟು ಹೋಗ್ತಾನೆ. ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಇನ್ನು ನನ್ನ ಮಗಳು ನೋಡ್ಬೋದು ಇಲ್ಲಿ, ಅವಳು ಮಲ್ಕೊಂಡು ಆಟ ಆಡ್ತಿದ್ಲು. ಅವಳಿಗೂ ಸ್ನಾನ ಮಾಡಿಸ್ಕೊಂಬಂದು ಕೃಷ್ಣ ಸಾಂಗ್ ಹಾಕ್ತೀನಿ ಟಿ ವಿಯಲ್ಲಿ, ಅವಳಿಗೆ ತುಂಬಾ ಇಷ್ಟ ಕೃಷ್ಣ ಸಾಂಗು. ಅದನ್ನು ನೋಡಿಕೊಂಡು ಆಟ ಆಡ್ತಿರ್ತಾಳೆ. ಅವಳಿಗೆ ಫೀಡ್ ಮಾಡಿ ಬಿಟ್ಟರೆ ಸಾಕು, ಅವಳು ಆಟ ಆಡ್ಕೊಂಡಿರ್ತಾಳೆ. ಅದಾದಮೇಲೆ ಮಧ್ಯಾಹ್ನದ ಲಂಚ್ಗೆ ನಾನು ಸ್ವಲ್ಪ ಬಿಗ್ ಬ್ಯಾಸ್ಕೆಟ್ನಿಂದ ಗ್ರಾಸರೀಸ್ ಎಲ್ಲ ತೊಗೊಂಡಿದ್ದೆ. ಪನ್ನೀರು ಮತ್ತು ಬ್ರೋಕ್ಲಿ, ಬೀನ್ಸು, ಕ್ಯಾರೆಟ್ನೆಲ್ಲ ಹಾಕಿ ಒಂದು ವೆಜಿಟೇಬಲ್ ಸ್ಯಾಲಡ್ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಮಾಡಿದ್ದೆ. ಮತ್ತು ಸ್ವೀಟ್ಗೆ ಅಂತ ಹೇಳಿ ಮ್ಯಾಂಗೋ, ಆ್ಯಪಲೆಲ್ಲ ಹಾಕಿ ಓಟ್ಸ್ ಹಾಕ್ಕೊಂಡು ಅದಕ್ಕೆ ಒಂದು ಡೆಸರ್ಟ್ ಥರ ಮಾಡಿಕೊಂಡು ಮಧ್ಯಾಹ್ನದ ನನ್ನ ಲಂಚ್ನ ನಾನು ಮುಗಿಸ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Bye.